ಹೆಲ್ಪ್, ಯಾರಾದರೂ ಕಾಪಾಡಿ! ಅವರಿಬ್ಬರು ಕಿರ್ಚಾಟ ಕೇಳಕ್ಕಾಗ್ದೆ ಬಾಲ ಅವ್ರ ಹತ್ರ ಬಂದು, ಏಯ್ ಸ್ಟಾಪ್ it, ನೀವು ಕಿರಿಚ್ಕೊಂಡ ತಕ್ಷಣ ಯಾರಾದರೂ ಸೂಪರ್ ಮ್ಯಾನ್ ಥರ ಬಂದು ಹಾರ್ಕೊಂಡು ನಿಮ್ಮನ್ನು ಸೇವ್ ಮಾಡ್ತಾರೆ ಅನ್ನೋ ಭ್ರಮೆಲಿದ್ದೀರಿ ಅನ್ಸುತ್ತೆ. ಮೊದಲು ಅದರಿಂದ ಆಚೆ ಬನ್ನಿ, ಇವತ್ತು ನಿಮ್ಮನ್ನು ನನ್ನಿಂದ ಕಾಪಾಡೋದಕ್ಕೆ ಯಾವನೂ ಬರಲ್ಲ <laughs> ಅಂಥೇಳಿ ವ್ಯಂಗ್ಯವಾಗಿ ನಕ್ಕ. ಬಾಲಾನ ತನ್ನ ಅಳಿಯನನ್ನಾಗಿ ಮಾಡ್ಕೋಬೇಕು ಅಂತ ಕನಸು ಕಂಡಿದ್ದ ಸರೋಜ ಅವನ ಮಾತು ಕೇಳಿ ತುಂಬ ಭಯಪಟ್ಲು. ಬಾಲ, ಯಾಕೆ ಹಿಂಗೆ ಮಾಡ್ತಿದ್ಯಾ? ನಾನು ನಿನ್ನ ತುಂಬ ಒಳ್ಳೆ ಹುಡುಗ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಆದರೆ ನೀನು ನೀನು ಮನುಷ್ಯ ಅಲ್ಲ, ರಾಕ್ಷಸ. ಛೇ, ನಿನ್ನಂಥವನ ಜೊತೆ ನನ್ನ ಮಗಳು ಮದುವೆ ಮಾಡಬೇಕು ಅಂದ್ಕೊಂಡ್ಬಿಟ್ಟಿದ್ನಲ್ಲೋ. ನೀನೆಷ್ಟೇ ಹಾರಾಡಿದ್ರೂ ನನ್ನ ಮಗಳು ನಿಂಗೆ ಸಿಗಲ್ಲ. ಯಾಕಂದ್ರೆ ಅವಳಿನ್ನೂ ಅಮೋಘ ಹೆಂಡ್ತಿನೇ. ಸುಮ್ಮನೆ ನಮ್ಮನ್ನ ಇಲ್ಲಿಂದ ಹೋಗೋದಕ್ಕೆ ಬಿಡು, ಇಲ್ಲಾಂದ್ರೆ ಪರಿಣಾಮ ನೆಟ್ಟಿಗಿರಲ್ಲ ಅಂತ ಕೋಪದಲ್ಲಿ ಹೇಳಿದ್ರು. ಅದಕ್ಕೆ ಅವನು, ಬಾಯಿ ಮುಚ್ಚೋ ಅಂತ ಜೋರಾಗಿ ಕಿರ್ಚಿ, ನೀವು ನನಗೆ ಲೆಕ್ಚರ್ ಕೊಡೋದಕ್ಕೆ ಬರಬೇಡಿ. ಇಷ್ಟೊತ್ತು ನಾಯಿ ಥರ ನಿಮ್ಮ ಮಗಳ ಹಿಂದೆ ಅಲಿತಾ ಅವಳನ್ನ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿದ್ದು ಸುಮ್ಮನೆ ಬಿಟ್ಟಿಗ ಏನು ಶೋಕಿ ಮಾಡೋದಕ್ಕ? ಅವಳು ಒಂದೇ ಒಂದು ಸಾರಿನೂ ನನ್ನ ಕಡೆ ತಿರುಗಿ ನೋಡಲಿಲ್ಲ. ಅವಳ ಬಗ್ಗೆ ಯೋಚನೆ ಮಾಡ್ತಾ ಕನಸು ಕಾಣ್ತಾ ಅದೆಷ್ಟು ದಿನ ನಿದ್ದೆ ಇಲ್ಲದೆ ಕಳೆದಿದ್ದೀನಿ ಅನ್ನೋ ಐಡಿಯಾನಾದರೂ ನಿಮ್ಮಿಬ್ಬರಿಗೂ ಇದೆಯಾ? ಹೆದರ್ಕೋಬೇಡ ಬೇಬಿ, ನೀನು ನನ್ನ ಪಾಲಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಇದ್ದಂಗೆ. ನಿನ್ನ ಯೂಸ್ ಮಾಡಿಕೊಂಡು ನಾನು ಕಳ್ಕೊಂಡಿದ್ದನ್ನೆಲ್ಲ ವಾಪಸ್ ಪಡ್ಕೋತೀನಿ <laughs> ಅಂತ ಡೆವಿಲಿ ಸ್ಮೈಲ್ ಕೊಟ್ಟ. ಅಷ್ಟರಲ್ಲಿ ಥಡ್ ಅನ್ನೋ ಸೌಂಡ್ ಜೊತೆ ಆ ರೂಮ್ ಡೋರ್ ಓಪನ್ ಆಯ್ತು. ಬಾಗಲ್ ಕಡೆ ನೋಡಿ ಬಾಲ ಶಾಕ್ ಆದ. ಯಾಕಂದ್ರೆ ಅಲ್ಲಿ ನಿಂತಿದ್ದು ಅವನ ದುಶ್ಮನ್ ಅಮೋಘ್. ಅಮೋಘ್ನ ನೋಡಿದ ತಕ್ಷಣ ಲೀಲಾ ಖುಷಿಯಿಂದ, ಅಮೋಘ್ ಬೇಗ ಪೊಲೀಸಿಗೆ ಕಾಲ್ ಮಾಡು ಅಂತ ಕಿರಿಚಿದ್ಲು. ಅಮೋಘನ್ ಕಣ್ಣಿಗೆ ಈಗ ಲೀಲಾ ಕೈನ ಕಟ್ಟಾಕಿರೋದು ಕಾಣಿಸ್ತು. ಅವನದನ್ನ ನೋಡಿ ಸಿಟ್ಟಾಗಿ, ನೋಡು ಬಾಲ, ನಿನಗೆ ಕೋಪ ಇರೋದು ನನ್ನ ಮೇಲೆ ತಾನೆ, ಇದನ್ನೆಲ್ಲ ನನ್ನ ಮೇಲೆ ತೀರಿಸ್ಕೋ. ನನ್ನ ಹೆಂಡ್ತಿ ಮತ್ತು ಅತ್ತೆನ ಇಲ್ಲಿಂದ ಹೋಗೋದಕ್ಕೆ ಬಿಟ್ಬಿಡು, ಇಲ್ಲಾಂದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ ಅಂತ ತಾಕೀತ್ ಮಾಡ್ದ. ಬೈದವೇ, ನಾವಿಲ್ಲಿದ್ದೀವಿ ಅಂತ ಇಷ್ಟು ಬೇಗ ಹೆಂಗೆ ಗೊತ್ತಾಯ್ತು ನಿನಗೆ? ಅವ್ರ ಫೋನ್ ಟ್ರ್ಯಾಕ್ ಮಾಡಿರೋದಕ್ಕಂತೂ ಚಾನ್ಸೇ ಇಲ್ಲ, ಯಾಕಂದರೆ ನಾನು ಆಗಲೇ ಅದಕ್ಕೊಂದು ಗತಿ ಕಾಣಿಸಿದ್ದೀನಿ. ಆದರೂ ಡೈರೆಕ್ಟಾಗಿ ಇಲ್ಲಿಗೆ ಹೆಂಗೆ ಬಂದೆ ಅಂತ ಕ್ಯೂರಿಯಸ್ ಆಗಿ ಕೇಳ್ದ. ನೀನು ಅವರನ್ನು ಕಿಡ್ನ್ಯಾಪ್ ಮಾಡ್ಬೇಕಾದ್ರೆ ನಾನು ಮನೆ ಒಳಗಡೆ ಇದ್ದೆ. ನಿನ್ನ ಕಾರ್ ಸ್ಪೀಡಾಗಿ ಹೊರಟಿದ್ದು ನೋಡಿನೇ ನಿನ್ನ ಇಂಟೆನ್ಷನ್ ನನಗೆ ಗೊತ್ತಾಯ್ತು ಕಣ ಅಂತ ಅಮೋಘ್ ಮಾತಿಗೆ ಬಾಲ, ಸೊ ನೀನು ಸ್ಟಾರ್ಟಿಂಗಿಂದನೇ ನನ್ನ ಫಾಲೋ ಮಾಡ್ತಿದ್ದೆ ಅಂತಾಯ್ತು, ಆದರೆ ಏನು ಬಂತು ಪ್ರಯೋಜನ, ಒಬ್ಬನೇ ಬಂದಿದೆಯಲ್ಲ ಅಂತ ಹೇಳ್ತಾ <laughs> ಜೋರಾಗಿ ನಕ್ಕ. ಅದಕ್ಕೆ ಅಮೋಘ್ ಮಿಸ್ಟೀರಿಯಸ್ ಆಗಿ ಸ್ಮೈಲ್ ಮಾಡ್ತಾ, ಹೌದು ಚೈಲ್ಡಿಶ್, ಇಷ್ಟು ದೂರ ನಿನ್ನನ್ನು ಫಾಲೋ ಮಾಡ್ಕೊಂಡು ಒಬ್ಬನೇ ಬರೋದಕ್ಕೆ ನನ್ನನ್ನೇನು ಮುಟ್ಟಾಳ ಅನ್ಕೊಂಡಿದ್ಯಾನೋ ಅಂದ. ಅಷ್ಟರಲ್ಲಿ ಹೊರಗಿಂದ ಜೋರಾಗಿ ಸೈರನ್ ನಿನ್ನ ಶಬ್ದ ಕೇಳಿಸೋದಕ್ಕೆ ಶುರುವಾಯ್ತು. ಅದನ್ನು ಕೇಳಿದ್ದೆ ಬಾಲ ಮುಖದಲ್ಲಿ ನಗು ಬದಲಿಗೆ ಭಯ ಕಾಣಿಸ್ಕೋತು. ಅಮೋಘ ಏರಿಯಾಗೆ ಎಂಟರ್ ಆಗೋದಕ್ಕೆ ಮೊದಲೇ ಪೊಲೀಸಿಗೆ ಕಾಲ್ ಮಾಡಿದ್ದ. ಆದರೆ ಅಲ್ಲಿ ಈ ರೀತಿ ಪಾಳ್ ಬಿದ್ದ ಬಿಲ್ಡಿಂಗ್ಸ್ ತುಂಬ ಇದ್ದಿದ್ದರಿಂದ ಸ್ಪೆಸಿಫಿಕ್ ಬಿಲ್ಡಿಂಗ್ನ ಹುಡ್ಕೋದಕ್ಕೆ ಟೈಮ್ ತೊಗೊಂಡಿತ್ತು. ಬಾಲ ಫುಲ್ ಕಾನ್ಫಿಡೆನ್ಸಿಂದ, ನೋ ವೇ, ನಾನು ನಿನ್ನ ಮಾತನ್ನು ನಂಬಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ, ನನ್ನ ಜೊತೆ ಇವರಿಬ್ಬರು ಇದ್ರೆ ಪೊಲೀಸರು ನನ್ನನ್ನೇನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಅಮೋಘ್, ಓಕೆ, ನೀನು ಸೇಫ್ ಎಸ್ಕೇಪ್ ಆಗೋದಕ್ಕೆ ಯಾರಾದರೂ ನಿನ್ನ ಜೊತೆ ಇರ್ಬೇಕು ತಾನೆ, ಅದು ನಾನಾಗಲಿ ಅಥವಾ ಇವರಿಬ್ಬರಾಗಲಿ ಏನು ಡಿಫ್ರೆನ್ಸ್ ಆಗಲ್ಲ, ಇವರಿಬ್ಬರನ್ನ ಹೋಗೋದಕ್ಕೆ ಬಿಡು, ಅದ್ರ ಬದಲಿಗೆ ನನ್ನನ್ನು ಕಟ್ಟಾಕು ಅಂತ ಹೇಳ್ದ. ಅಮೋಘನ್ ಮಾತು ಕೇಳಿ ಕಣ್ಣು ತುಂಬಿಕೊಂಡ ಲೀಲಾ ಬೇಡ ಅಂತ ತಲೆ ಆಡಿಸ್ತಾ, ಏನು ಹೇಳ್ತಿದ್ಯಾ ಅಮೋಘ್, ಇದೆಲ್ಲ ಬೇಡ, ಈ ಬಾಲಯಿಂದ ನಮ್ಮನ್ನೇನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾವು ಹೇಗಾದರೂ ಬರ್ತೀವಿ, ನೀನಿಲ್ಲಿಂದ ಮೊದಲು ಹೋಗು ಪ್ಲೀಸ್ ಅಂತ ಬೇಡ್ಕೊಂಡ್ಲು. ಇನ್ನೊಂದು ಕಡೆ ಅದಾಗಲೇ ಪೊಲೀಸ್ ಫೋರ್ಸ್ ಬಂದು ಗೋಡೌನ್ನ ಸುತ್ತುವರೆದಿತ್ತು. ಆ ಟೀಮ್ನ ಲೀಡ್ ಮಾಡ್ತಿದ್ದ ಆಫೀಸರ್ ಹಸೀನಾ ಮಲಿಕ್ ಒಳಗಡೆ ಹೋದಕ್ಕೆ ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಿದ್ಲು. ಅವರಾಗಲೇ ಚಕ್ರವರ್ತಿ ಫ್ಯಾಮ್ಲಿಗೆ ಇನ್ಫಾರ್ಮ್ ಮಾಡಿದ್ರಿಂದ ರುಕ್ಮಿಣಿ ದೇವಿ ಕೂಡ ಒಂದಷ್ಟು ಜನರ ಜೊತೆ ಆ ಲೊಕೇಶನ್ಗೆ ಬಂದಿದ್ರು. ಇನ್ಸ್ಪೆಕ್ಟರ್ ಹತ್ರ ಬಂದ ರುಕ್ಮಿಣಿ ದೇವಿ ಟೆನ್ಷನಿಂದ, ಈಗ ಸಿಚುವೇಶನ್ ಹೆಂಗಿದೆ ಇನ್ಸ್ಪೆಕ್ಟರ್ ಅಂತ ಕೇಳಿದ್ರು. ಏನೂ ಹೇಳೋಕ್ಕಾಗಲ್ಲ ಮಿಸ್ಟರ್ ಚಕ್ರವರ್ತಿ, ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ನಿಮ್ಮ ಮೊಮ್ಮಗಳನ್ನ ಬಾಲ ಅನ್ನೋ ವ್ಯಕ್ತಿ ಕಿಡ್ನಾಪ್ ಮಾಡಿದ್ದಾನೆ. ಇನ್ನು ನಾವು ಬರೋದಕ್ಕೂ ಮುಂಚೆ ಅಷ್ಟೇ ಅಮೋಘ್ ಒಳಗಡೆ ಹೋಗಿದ್ದಾರೆ. ಇನ್ಫ್ಯಾಕ್ಟ್ ಅವರೇ ನಮಗೆ ಇನ್ಫಾರ್ಮ್ ಮಾಡಿದ್ದು. ಸೊ ನಾವು ಸರಿಯಾದ ಟೈಮ್ ನೋಡಿ ಎಂಟ್ರಿ ಕೊಡಬೇಕು ಅಂತ ವೇಟ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಇನ್ಸ್ಪೆಕ್ಟರ್ ಮಾತು ಕೇಳಿ ರುಕ್ಮಿಣಿ ದೇವಿಗೆ ಶಾಕ್ ಆಯ್ತು. ಅವರ ಆ ಮಾತು ನಮ್ಮದೇ, ಇಲ್ಲ ಇನ್ಸ್ಪೆಕ್ಟರ್, ನೀವೇನೋ ತಪ್ಪು ತಿಳ್ಕೊಂಡಿದ್ದೀರಿ ಅನ್ಸುತ್ತೆ, ಬಾಲ ನನಗೆ ತುಂಬ ವರ್ಷದಿಂದ ಪರಿಚಯ, ತುಂಬ ಒಳ್ಳೆ ಹುಡುಗ, ಇಂಥ ಕೆಲಸ ಎಲ್ಲ ಮಾಡೋನಲ್ಲ ಅಂತ ಹೇಳಿದ್ರು. ಅದಕ್ಕೆ ಇನ್ಸ್ಪೆಕ್ಟರ್ ಗೋಡೌನ್ ಕಡೆನೇ ಸೂಕ್ಷ್ಮವಾಗಿ ನೋಡ್ತಾ, ಅದನ್ನು ನೀವೇ ನಿಮ್ಮ ಕಣ್ಣಾರೆ ನೋಡಿ ತಿಳ್ಕೊಳ್ಳೋರಂತೆ, ಇವಾಗ ಸ್ವಲ್ಪ ಹಿಂದೆ ಇರಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಹತ್ರ ಓಡ್ ಬಂದ ಇನ್ನೊಬ್ಬ ಜೂನಿಯರ್ ಆಫೀಸರ್, ಮ್ಯಾಮ್, ನಾನು ಆಲ್ರೆಡಿ ಒಬ್ಬ ಸ್ನೈಪರ್ನ ಬಿಲ್ಡಿಂಗ್ ಹತ್ರ ಇರೋದಕ್ಕೆ ಕೇಳಿದ್ದೀನಿ. ಅವನ ಪ್ರಕಾರ ಮಿಸ್ಟರ್ ಅಮೋಘ್ ಮತ್ತು ಕಿಡ್ನ್ಯಾಪರ್ ಮಧ್ಯೆ ಏನೋ ಹೀಟೆಡ್ ಡಿಸ್ಕಷನ್ ನಡೀತಾ ಇದೆ ಅಂತೆ. ಮೇ ಬಿ ಅವರಿಬ್ಬರು ಹಾಸ್ಟೇಜಸ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ್ರ ಬಗ್ಗೆ ಏನೋ ಒಂದು ರಾಜಿ ಮಾಡ್ತಿರ್ಬೋದು ಅಂತ ಹೇಳ್ದ. ಅದನ್ನು ಕೇಳಿ ಇನ್ಸ್ಪೆಕ್ಟರ್ ರಿಯಾಕ್ಟ್ ಮಾಡೋದಕ್ಕೂ ಮೊದಲೇ ರುಕ್ಮಿಣಿ ದೇವಿ, ಓಹ್, ಇದು ಒಳ್ಳೆ ವಿಷಯ, ಅವನಿಗೆ ಹಾಗೆ ಮಾಡೋದಕ್ಕೆ ಹೇಳಿ, ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹೇಳ್ಬಿಡಿ ಅಂತ ಹೇಳಿದ್ರು. ರುಕ್ಮಿಣಿ ದೇವಿ ಮಾತು ಕೇಳಿ ಇನ್ಸ್ಪೆಕ್ಟರ್ ಅವ್ರ ಕಡೆ ಒಂದು ಸ್ಟ್ರಾಂಗ್ ಲುಕ್ ಕೊಟ್ಟರು. ನಂತರ ಅವರು ಬೇರೆ ಆಪ್ಷನ್ಸ್ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರು. ಇನ್ಸ್ಪೆಕ್ಟರ್ ತನ್ನ ಮಾತನ್ನು ಸೀರಿಯಸ್ ಆಗಿ ಕನ್ಸಿಡರ್ ಮಾಡದೇ ಇದನ್ನ ನೋಡಿ ರುಕ್ಮಿಣಿ ದೇವಿ, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ ಇನ್ಸ್ಪೆಕ್ಟರ್, ನಾವು ಚಕ್ರವರ್ತಿ ಫ್ಯಾಮಿಲಿ ಅಂದರೆ ಈ ಬೆಂಗಳೂರಲ್ಲಿ ಎಲ್ರಿಗೂ ಪರಿಚಯ. ಇನ್ನು ಈ ಕಿಡ್ನ್ಯಾಪ್ ಆಗಿರೋ ಲೀಲಾ ಮತ್ತು ಸರೋಜಾ ಇದೇ ಫ್ಯಾಮ್ಲಿಗೆ ಸೇರಿದವರು. ಅವರಿಬ್ಬರೂ ನಮಗೆ ತುಂಬ ಇಂಪಾರ್ಟೆಂಟ್. ಆದರೆ ಈ ಅಮೋಘನ ವಿಷಯ ಹಾಗಲ್ಲ. ಅವನು ಯಾವ ಕೆಲಸನೂ ಇಲ್ಲದೆ ಸುಮ್ಮನೆ ಮನೇಲಿ ಬಿದ್ದಿರೋನು, ಅವನಿಂದ ಯಾರಿಗೂ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಈ ಸಲ ಅವನೇನಾದರೂ ಎಕ್ಸ್ಚೇಂಜ್ ಆಗೋದಕ್ಕೆ ಹೊರಟಿದ್ದಾನೆ ಅಂದರೆ ಆಗಲಿ ಬಿಡಿ, ಅಟ್ಲೀಸ್ಟ್ ಈಗಲಾದರೂ ಯೂಸಿಗೆ ಬಂದಲ್ಲ ಅಂತ ಖುಷಿ ಪಡ್ತೀವಿ ಅಂತ ಹೇಳಿದ್ರು. ರುಕ್ಮಿಣಿ ದೇವಿ ವಯಸ್ಸಲ್ಲಿ ತುಂಬ ದೊಡ್ಡವರಾಗಿದ್ರಿಂದ ಇನ್ಸ್ಪೆಕ್ಟರ್ ಏನು ಹೇಳದೆ ಸುಮ್ಮನಾದ್ರು. ಮತ್ತೊಂದು ಕಡೆ ಅಮೋಘನ್ ಆಫರ್ ಕೇಳಿದ ಬಾಲ ಡೀಪ್ ಥಾಟಲ್ಲಿ ಮುಳುಗೋಗಿದ್ದ. ಅವನಿಗೆ ಅಮೋಘನ್ ಆಫರ್ ಒಪ್ಪದಾ ಬೇಡವಾ ಅಂತ ಕನ್ಫ್ಯೂಷನ್ ಶುರುವಾಗಿತ್ತು. ಅದನ್ನು ಅರ್ಥ ಮಾಡ್ಕೊಂಡು ಅಮೋಘ್ ಬಾಲಾನು ಇನ್ನಷ್ಟು ಮ್ಯಾನಿಪುಲೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ, ಏನು ಯೋಚನೆ ಮಾಡ್ತಿದ್ಯಾ ಬಾಲ, ಬೇಗ ಡಿಸೈಡ್ ಮಾಡು, ನಿನ್ನ ಹತ್ರ ಅಷ್ಟೊಂದು ಟೈಮ್ ಇಲ್ಲ. ನಾನು ಕೊಡ್ತಾ ಇರೋ ಆಫರ್ ಚೆನ್ನಾಗೇ ಇದೆ. ಈಗಲೇ ಅವರಿಬ್ಬರನ್ನ ಬಿಟ್ಬಿಟ್ರೆ ರುಕ್ಮಿಣಿ ದೇವಿ ಅವರು ನಿನ್ನನ್ನು ಕ್ಷಮಿಸ್ಬೋದು. ಅವರಿಗೆ ಲೀಲಾ ಫ್ಯಾಮ್ಲಿ ಮೇಲೆ ಸ್ಪೆಷಲ್ ಕನ್ಸರ್ನ್ ಏನೂ ಇಲ್ಲ ಅಂದರೂ ಇಂಥ ಟೈಮಲ್ಲಿ ಅವರನ್ನು ಕೈ ಬಿಡಲ್ಲ. ನನ್ನ ಹೆಂಡತಿ ಮತ್ತು ಅತ್ತೆಗೆ ನೀನೇನಾದರೂ ಹಾರ್ಮ್ ಮಾಡಿದ್ರೆ ಚಕ್ರವರ್ತಿ ಫ್ಯಾಮ್ಲಿ ನಿನ್ನನ್ನು ಸುಮ್ಮನೆ ಬಿಡಲ್ಲ. ಬಟ್ ನನ್ನನ್ನು ಹಾಸ್ಟೇಜ್ ಆಗಿ ತೊಗೊಂಡ್ರೆ ಪೊಲೀಸ್ನ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು ಅಂದ. ಬಾಲ, ನಾನ್ಯಾಕೆ ನಿನ್ನ ಮಾತು ಕೇಳಬೇಕು? ಇಷ್ಟಕ್ಕೂ ನಿನ್ನ ಹೆಂಡ್ತಿನ ಕಿಡ್ನ್ಯಾಪ್ ಮಾಡಿರೋ ನನಗೆ ನೀನು ಹೆಲ್ಪ್ ಮಾಡ್ತೀಯಾ ಅಂತ ನಾನು ಹೆಂಗೆ ನಂಬಲಿ? ನನ್ನನ್ನು ಟ್ರ್ಯಾಪ್ ಮಾಡೋ ಪ್ಲ್ಯಾನ್ ಆಗಿರ್ಬೋದಲ್ಲ ಅಂತ ತನ್ನ ಡೌಟನ್ನು ಅಮೋಘ್ ಮುಂದಿಟ್ಟ. ಅಮೋಘ್ ತಾಳ್ಮೆಯಿಂದ, ಸಿ ಬಾಲ, ನಾನು ನಿನಗೆ ಯಾವ ಹೆಲ್ಪು ಮಾಡ್ತಿಲ್ಲ. ನಾನು ಇದನ್ನೆಲ್ಲ ಮಾಡ್ತಿರೋದು ನನ್ನ ಹೆಂಡತಿಗೋಸ್ಕರ. ನಿನಗೆ ಶಿಕ್ಷೆ ಕೊಡ್ಸೋದಕ್ಕಿಂತ ಇವರಿಬ್ಬರು ಸೇಫ್ಟಿ ಇಂಪಾರ್ಟೆಂಟ್ ನನಗೆ. ನಾನು ಹೇಳಿದ ಹಾಗೆ ನೀನು ಮಾಡಿದ್ರೆ ನಮ್ಮಿಬ್ಬರಿಗೂ ಬೆನಿಫಿಟ್ಟು. ಕರೆಕ್ಟಾಗಿ ಯೋಚನೆ ಮಾಡಿ ಡಿಸಿಷನ್ ತಗೋ, ಜಾಸ್ತಿ ಟೈಮ್ ಇಲ್ಲ ನನ್ನ ಹತ್ರ. ಆ್ಯಂಡ್ ನೀನೆಷ್ಟೇ ಸರ್ಕಸ್ ಮಾಡಿದ್ರೂ ಲೀಲಾ ಮನ್ಸು ಗೆಲ್ಲೋದಕ್ಕಾಗಲ್ಲ, ಇದು ನಿನಗೂ ಗೊತ್ತು. ಯಾಕಂದರೆ ಅವಳ ಮನಸ್ಸಲ್ಲಿರೋದು ನಾನು ಮಾತ್ರ. ಅಮೋಘನ್ ಮಾತು ಕೇಳಿ ಲೀಲಾ ಕಣ್ಣಲ್ಲಿ ಮತ್ತೆ ನೀರು ಬಂತು. ಅವಳಿಗೀಗ ಅಮೋಘ್ ಏನು ಮಾಡೋದಕ್ಕೆ ಹೊರಟಿದ್ದಾನೆ ಅಂತ ಅರ್ಥ ಆಗ್ತಿತ್ತು. ಬಾಲ ಅಮೋಘನ್ ಮಾತಿಗೆ ಒಪ್ಪಿಗೆ ಕೊಟ್ಟ. ಓಕೆ ವೆಲ್, ನೀನು ಹೇಳ್ದಂಗೆ ಆಗಲಿ, ನಿನ್ನ ಎರಡೂ ಕೈ ಎತ್ತಿ ಈ ಕಡೆ ನಡ್ಕೊಂಬ ಅಂತ ಬಾಲ ಅಮೋಘಗೆ ಆರ್ಡರ್ ಮಾಡ್ದ. ಅದನ್ನು ಕೇಳಿದ ಅಮೋಘ್ ಮತ್ತೆ ಟೀಸ್ ಮಾಡ್ತಾ, ಓಲ್ಡ್ ಆನ್ ಬ್ರದರ್, ಇಷ್ಟೊಂದು ಸ್ಪೀಡು ಒಳ್ಳೇದಲ್ಲ, ನನಗೆ ಯಾಕೋ ಇಲ್ಲಿ ಸ್ವಲ್ಪ ನೆಗೋಷಿಯೇಷನ್ ಅಗತ್ಯ ಇದೆ ಅಂತ ಅನಿಸ್ತಿದೆ. ಅದಕ್ಕೆ ಒಂದು ಕೆಲಸ ಮಾಡೋಣ, ನಾನು ತ್ರೀ ತನಕ ಕೌಂಟ್ ಮಾಡ್ತೀನಿ. ತ್ರೀ ಅಂತ ಹೇಳಿದ ತಕ್ಷಣ ನಾನಿಲ್ಲಿಂದ ಸ್ಲೋವಾಗಿ ನಡ್ಕೊಂಡ್ಬರ್ತೀನಿ, ಹಾಗೆ ನೀನು ಅವ್ರನ್ನ ಬಿಟ್ಟು ಈ ಕಡೆ ಕಳಿಸ್ಬೇಕು, ಏನಂತ್ಯಾ ಅಂತ ಹೇಳ್ದ. ಆಲ್ರೆಡಿ ಅಮೋಘ್ ತೋಡಿದ ಹಳ್ಳದಲ್ಲಿ ಬಾಲ ಬಿದ್ದಿದ್ದ. ಅವನ ಮಾತಿಗೆ ಒಪ್ಕೊಂಡ. ಅಮೋಘ್ ಸ್ಲೋಲಿ ಮುಂದೆ ಮುಂದೆ ಬರ್ತಿದ್ದ. ಅವನು ಲೀಲಾ ಹತ್ರ ಬಂದಿದ್ದೆ ಲೋ ವಾಯ್ಸಲ್ಲಿ, ಏನೂ ಹೆದರ್ಬೇಡ ಲೀಲಾ, ನೀನೀಗ ಸೇಫ್ ಆಗಿದ್ಯಾ, ನಿನಗೇನಾಗೋದಕ್ಕೂ ನಾನು ಬಿಡಲ್ಲ ಅಂತ ಹೇಳ್ದ. ಅದನ್ನು ನೋಡಿ ಬಾಲ, ಹಲೋ, ಹೆಂಡ್ತಿ ಮುಂದೆ ಹೀರೋ ಥರ ಬಿಲ್ಡಪ್ ಕೊಟ್ಟಿದ್ದು ಸಾಕು, ಬೇಗ ನನ್ನ ಪಕ್ಕ ಬಂದು ನಿಂತ್ಕೋ ಅಂದ. ಅಮೋಘಗೇನಾದರೂ ಅಪಾಯ ಆಗ್ಬೋದು ಅಂತ ಲೀಲಾಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಲೀಲಾ ಭಯಪಟ್ಟ ಹಾಗೆ ಅಮೋಘ್ ಜೀವಕ್ಕೆ ಅಪಾಯ ಆಗುತ್ತಾ? ಈಗಾಗಲೇ ಹುಚ್ಚಿನ ಥರ ಬಿಹೇವ್ ಮಾಡ್ತಿರೋ ಬಾಲ ಜೊತೆ ಅಮೋಘ್ ಹೇಗೆ ಡೀಲ್ ಮಾಡ್ತಾನೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.